ನೀಲ್ಪನ್ ನಮ್ಮ ಇನ್ನೊಂದು ಬ್ಯಾಂಕ್ ಅಧ್ಯಕ್ಷರಾದಂಥ ಟೌನ್ ಅಮಲವರೇ ನಮ್ಮ ಬಿ ಡಿ ಬ್ಯಾಂಕ್ ಅಧ್ಯಕ್ಷರಾದಂಥ ರಾಜೇಂದ್ರ ಅಣ್ಣನವರೇ ಹಾಗೆ ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ಶ್ರೀನನ್ನವರೇ ನಮ್ಮ ಸ್ನೇಹಿತರಾದ ಮುನ್ನಯ್ಯಪ್ಪನವರೇ ಪಂಚಾಯಿತಿ ಮತ್ತು ನಮ್ಮ ಹೆಣ್ಮಕ್ಳು ಎಲ್ಲ ಇದ್ದಾರೆ ನಮ್ಮ ಪತ್ರಕಾ ಮಿತ್ರ ಇತರರು ಇವತ್ತು ನಾವು ಇಲ್ಲಿ ಬಂದಿರುವ ಉದ್ದೇಶ ನಮ್ಮ ಲೋಕಸಭೆಯ ಅಭ್ಯರ್ಥಿ ಪರವಾಗಿ ಮತವನ್ನು ಕೇಳಲು ನಾವು ಮೊಟ್ಟ ಮೊದಲನೇದಾಗಿ ಚುನಾವಣಾ ಪ್ರಚಾರಕ್ಕಾಗಿ ಮತವನ್ನು ಕೇಳಲು ನಾವು ಎಬ್ನಿ ಪಂಚಾಯಿತಿಯಿಂದ ಸ್ಟಾರ್ಟ್ ಮಾಡಬೇಕು ಅನ್ಕೊಂಡಿದ್ದೀವಿ ನಮ್ಮ ಯಾವಾಗಲೂ ರೂಢಿ ಪ್ರಕಾರ ನಮ್ಮ ಬೈಕ್ನಲ್ಲಿಗೆ ಈ ದೇವನ್ಮೂಲೆ ಅಂತ ಹೇಳಿಬಿಟ್ಟು ನಮ್ಮ ಎಲ್ಲ ಗಣ್ಯರ ಸಲಹೆ ಮರೆಗೆ ಇವತ್ತು ಇಲ್ಲಿ ನಾವು ಪ್ರಚಾರಕ್ಕೆ ಕಾಂಗ್ರೆಸ್ ಪರವಾಗಿ ಕಾಂಗ್ರೆಸ್ ಪರವಾಗಿ ನಮ್ಮ ಪಕ್ಷದ ಅಭ್ಯರ್ಥಿ ಗೌತಮ್ ಅವರ ಪರವಾಗಿ ಮತ ಗೆಲ್ಲಲು ಬಂದಿದ್ದೀವಿ ಕೇಂದ್ರ ಸರ್ಕಾರದವರು ನಮ್ಮ ರೈತರು ಬಗ್ಗೆ ಯಾವ ರೀತಿ ನಡ್ಕೊತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಿಮಗೆ ಪಂಜಾಬ್ನಲ್ಲಿ ಗೊತ್ತಾಗ್ತಾ ಇದೆ ಡೆಲ್ಲಿ ಎಷ್ಟು ಪತ್ತೆಗಳಾಯಿತು ಯಾವ ಥರ ಸ್ಟ್ರೈಕ್ಗಳಾಗ್ತಾಯಿದೆ ಏನು ಅಂತೇಳ್ಬಿಟ್ಟು ಈಗಾಗಲೇ ನಿಮ್ಗೆ ಗೊತ್ತಾಗ್ತಾ ಇದೆ ಆಮೇಲೆ ನಮ್ಮದು ಈಗ ನಮ್ಮ ಟ್ಯಾಕ್ಸ್ ಇದೆ ನಮ್ಮ ಟ್ಯಾಕ್ಸ್ ಅಂದರೆ ಈಗ ನೀವು ಇಲ್ಲಿ ಕೂತಿದ್ರ ನಿಮ್ಮ ಬಟ್ಟೆ ಮೇಲೆ ಆಗಲಿ ನಿಮ್ಮ ಫೋನ್ ಮೇಲೆ ಆಗಲಿ ನೀವೆಲ್ಲ ಒಂದು ವಾಚ್ ಮೇಲೆ ಆಗಲಿ ಎಲ್ಲದ್ರ ಮೇಲೂ ಕೂಡ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ ನಿಮಗೆಲ್ಲ ಗೊತ್ತಿರಲಿ ಜಿ ಎಸ್ ಟಿ ಕಲೆಕ್ಟ್ ಮಾಡ್ತಾರೆ ಆ ಜಿ ಎಸ್ ಟಿಯಲ್ಲಿ ಪ್ರತಿಯೊಂದು ವಸ್ತುವಿಂದ ಈಗ ಕಾಫಿ ತಂದಿದ್ದಾರೆ ಆ ಕಾಫಿ ಪುಡಿ ಮೇಲೆ ಹಾಲದ ಮೇಲೆ ಎಲ್ಲದ್ರ ಮೇಲೂ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ ಪ್ರತಿಯೊಂದು ವಸ್ತುವಿನ ಮೇಲೆ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ ಆ ಟ್ಯಾಕ್ಸಲ್ಲಿ ಫಿಫ್ಟಿ ಪರ್ಸೆಂಟು ಕೇಂದ್ರ ಸರ್ಕಾರಕ್ಕೂ ಫಿಫ್ಟಿ ಪರ್ಸೆಂಟು ರಾಜ್ಯ ಸರ್ಕಾರಕ್ಕೆ ಹೋಗುತ್ತೆ ಆ ಕೇಂದ್ರ ಸರ್ಕಾರದಲ್ಲಿ ಮೀಸಲಿಟ್ಟು ನಮಗೆ ತಿ ನಮ್ಮ ಪ್ರಜೆಗಳಿಗೆ ಕಲಿಸಬೇಕು ಈಗ ನಮ್ಮ ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ತಾಲೂಕುಗಳನ್ನು ಬರಪೀಡಿತ ಪ್ರದೇಶವೆಂದು ಘೋಷಣೆ ಮಾಡಿದ್ದಾರೆ ನಮ್ಮ ರಾಜ್ಯ ಸರ್ಕಾರ ಅದೇ ಆ ಟ್ಯಾಕ್ಸ್ನ ನಮಗೆ ಕೊಡಬೇಕವರು ಆದರೆ ಇವತ್ತು ನಾವು ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ನಾವು ಬಿ ಜೆ ಪಿ ಗೌರ್ಮೆಂಟ್ ಮೇಲೆ ಕೋರ್ಟ್ಗೆ ಹೋಗುವ ಸಂದರ್ಭ ಬಂದಿದೆ ನಾವು ಸುಮ್ಮನೆ ಅವರು ಸಬೂ ಹೇಳ್ಕೊಂಡು ನಮ್ಗೆ ನಮ್ಮ ದುಡ್ಡು ನಮ್ಗೆ ಕೂಡ ಕೊಡ್ತಾ ಇಲ್ಲ ನಮ್ಮ ದುಡ್ಡು ನಮ್ಗೆ ಕೊಡೋಕ್ಕೆ ಈಗ ಕೊಡ್ತಾ ಇಲ್ಲ ಈಗ ನಾವು ಇವತ್ತು ಕೋರ್ಟ್ಗೆ ಹಾಕೋ ಕೋರ್ಟ್ಗೆ ಹಾಕೋ ಪರಿಸ್ಥಿತಿ ಬಂದಿದೆ ಆ ಥರ ಅವರು ನಮಗೆ ಸುಮ್ಮ ಸುಮ್ಮನೆ ನಾವು ರೈತರ ಹೆಸರಿನಲ್ಲಿ ಸುಮ್ಮನೆ ಅವರು ಹೇಳ್ತಾರೆ ಬಟ್ ರೈತರಿಗೆ ಯಾವ ರೀತಿಯೂ ಅನುಕೂಲ ಮಾಡಲ್ಲ ನಾವು ಇವತ್ತು ನಮ್ಮ ರಾಹುಲ್ ಗಾಂಧಿ ಅವರ ಕೈ ಬಲಪಡಿಸಬೇಕಾದ್ರೆ ಇಲ್ಲಿಂದ ನಮ್ಮ ನಮ್ಮ ಕೋಲಾರ ಜಿಲ್ಲೆಯಿಂದ ನಮ್ಮ ಗೌತಮ್ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕಂತ ತಮ್ಮಲ್ಲಿ ಮನಸ್ಪೂರ್ತವಾಗಿ ಅನಿಸ್ಕೊಳ್ತಾ ಇದ್ದೀನಿ ಹಾಗೇ ನಮ್ಮ ಲೋಕಲ್ ಲೀಡರ್ಗೆ ನನ್ನ ಎಲೆಕ್ಷನಲ್ಲಿ ನಿಮ್ಮ ತಪ್ಪು ತಿಳ್ಕೊಬೇಡಿ ಯಾಕಂತಂದರೆ ನಮಗೆ ಸಂಘಟನೆ ತುಂಬ ಇಂಪಾರ್ಟೆಂಟು ಈ ಅಲ್ಲಿ ನಾವು ಇಲ್ಲಿ ವೋಟ್ ಬರೋದು ಇಂಪಾರ್ಟೆಂಟು ನಾನು ಏನೇ ಮಾತಾಡಿದ್ರು ಅದನ್ನು ನೀವು ಅನಿತಾ ಭಾವಿಸಬೇಡಿ ನಾವು ನಿಮಗೆ ಕ್ಯೂ ಮಾತಾಗಿ ಹೇಳ್ತಾ ಇದ್ದೀನಿ ಆಮೇಲೆ ಪಕ್ಷದ ಸಂಘಟನೆ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ ನಮ್ಮ ಎಬ್ನಿ ಪಂಚಾಯಿತಿಯಿಂದ ನನಗೆ ಯಾವ ಬೂತಲ್ಲಿ ಕೂಡ ಒಂದು ಬೂತಲ್ಲಿ ಕೂಡ ಮೆಜಾರಿಟಿ ಬಂದಿಲ್ಲ ಈ ಬೂತಲ್ಲಿ ಕೂಡ ನೂರ ತೊಂಬತ್ತೆಂಟು ನೂರ ತೊಂಬತ್ತೊಂಬತ್ತು ವೋಟ್ ಕಮ್ಮಿ ಬಂದಿದೆ ಊರು ಈ ಊರಿಂದ ಈ ಸಲಿ ಈ ಎಲೆಕ್ಷನಲ್ಲಿ ದಯವಿಟ್ಟು ತಮ್ಮ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅವ್ರಿಗೆ ಕರ್ಕೋಬೇಡಿ ಇವಕ್ಕೆ ಕರ್ಕೋಬಾರ್ದು ಅಂತ ಕರ್ಕೋಬೇಡಿ ನೀವು ಅವ್ರ ಕ ಎಲ್ಲರೂ ನೀವು ಮನೆ ಮನೆಗಳಿಗೂ ಹೋಗಬೇಕು ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ಮನೆ ಮನೆಗೂ ನೀವು ಹೇಳಬೇಕು ನಮ್ಮ ಐದು ಗ್ಯಾರಂಟಿಗಳ ಯೋಜನೆ ಜೊತೆಗೆ ಕೇಂದ್ರದಿಂದನೂ ಇನ್ನೂ ಒಂದು ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಾ ಇದ್ದಾರೆ ಅದು ಮನೆ ಮನೆಗೂ ನೀವು ಫಾರ್ಮ್ಲೇಟ್ ಎತ್ಕೊಂಡು ಹೋಗಿ ಎಲ್ಲರೂ ಅಕಸ್ಮಾತು ನಮ್ಮ ಪಕ್ಷದಿಂದ ಬಿಟ್ಟೋಗಿರೋರು ಯಾರಾದರೂ ಇದ್ದರು ಅವ್ರನ್ನೂ ಕರ್ಕೊಳ್ಳಿ ಇಲ್ಲ ಯಾರಾದರೂ ಬರೋರು ಇದ್ರೂ ಅವ್ರನ್ನೂ ಕರ್ಕೊಳ್ಳಿ ಎಲ್ಲರೂ ಕರ್ಕೊಂಡು ಮನೆ ಮನೆಗೂ ನೀವು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ನೀವು ಓಟ್ ಕೇಳಿದ್ರೆ ಮಾತ್ರ ಈ ಇಲ್ಲಿ ನಾವು ಮೆಜಾರಿಟಿ ತಗೊಳಕ್ಕಾಗುತ್ತೆ ದಯವಿಟ್ಟು ಈ ಸಲ ನೀವು ಯಾವುದನ್ನು ಲೀಡರ್ಗಳಲ್ಲಿ ನೀವು ಗುಂಪುಗಾರಿಕೆ ಮಾಡ್ಕೊಳ್ತೀರ ಮನೆ ಮನೆಗೂ ನೀವು ಹೋಗಿ ನೀವು ಎಲ್ಲ ಎಲ್ಲ ಎಷ್ಟು ಬೂತ್ ಬರುತ್ತೋ ಅಷ್ಟು ಬೂತ್ಗೂ ನೀವು ಒಂದು ಒಗ್ಗಟ್ಟಾಗಿ ನೀವು ಒಂದು ನಮ್ಮ ಪಂಚಾಯಿತಿಯಲ್ಲ ವೈಸಾಗಲಿ ಇಲ್ಲ ಬೂತ್ ಆಗಲಿ ಒಂದು ನೀವು ಒಗ್ಗಟ್ಟಾಗಿ ಲೀಡರ್ಗಳೆಲ್ಲ ಮನೆ ಮನೆಗೆ ಹೋಗಿ ಓಟ್ ಕೇಳಿಬಿಟ್ಟು ನೀವು ಈ ಸಲಿ ಎಬ್ ಬಿ ಪಂಚಾಯಿತಿಯಿಂದ ಮೆಜಾರಿಟಿ ಕೊಡ್ತೀರಂತ ಹೇಳ್ಬಿಟ್ಟು ನಮ್ಮ ನಂಬ್ತಾ ಇದ್ದೀನಿ ಅಂತ जय हिंद जय कर्नाटका जय कांग्रेस